ಅಟ್ಲೀಸ್ಟ್ ನಿಮಗೆ ಸ್ವಲ್ಪ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದು ಬೇಡವಾ? ಹಲೋ ರೀ, ಈ ಟೆಂಡರ್ ಶೂರ್ ರಸ್ತೆಯಲ್ಲಿ ಇದೆಯಲ್ಲ,
ಮೈಸೂರು ಸ್ಯಾಂಡಲ್ ಇದೆ, ಸಿದ್ದೇಶ್ವರ ಪಾರ್ಕ್, ಸಿದ್ದೇಶ್ವರ ಪಾರ್ಕ್.
ಇಲ್ಲಿ ಇದುಂಟಲ್ಲ ಮೈಸೂರು ಸಿದ್ದೇಶ್ವರ ಪಾರ್ಕ್, ಯಾರೊಬ್ಬ KA 25 AA 6476 auto ರಿಕ್ಷಾದನು full drinks ಮಾಡಿ ಗಾಡಿ ಓಡಿಸ್ತಾ ಇದ್ದಾನೆ. ನಮ್ಮ Niranjan Hirematta ಗಾಡಿಗೆ ಟಚ್ ಮಾಡಕ್ಕೆ ಹೋಗಿದ್ದಾನೆ. ಈಗ ಇಮಿಡಿಯೇಟಾಗಿ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಅಥವಾ ನೀವು ಯಾರಾದರೂ ಒಬ್ಬರು ಬಂದ ಗಾಡಿ ಡಿಟೈನ್ ಮಾಡಿ, ಇವನೇ ಮೆಡಿಕಲ್ ಮಾಡಿಸಿ. ಹಾಂ, ರೈಟ್, ಇಮಿಡಿಯೇಟಾಗಿ.
ಆಮೇಲೆ ಇವನು ಸ್ವಲ್ಪ ಇದು ನೋಡಂತೆ.
ಎಲ್ಲಿ ನಮಗೆ ಆಯ್ತು, ಹೋಗಿ
ಬಾಕಿ ಹೋಗ್ಬಿಡ್ರಿ.
ನೀವು ಯಾಕೆ ನೀವು ಯಾವ ಕಡೆ?
ಜಸ್ಟ್ ಸರ್, ನಾವು ಸರ್, ನಾನು ಆ್ಯಕ್ಚುಲಿ ಇದು ಕೊಂಡಿದ್ದೆ ಕೇಲಿಗೆ.
ಹಾಂ,
ನಾನು ಹಿಂಗಾಸಿ ಹೋಗಿ ತತ್ವದರ್ಶಿಗೆ ಹೋಗಿ ಅಲ್ಲಿ ಹೋಗ್ಬೇಕಂತ ನಾನು ಇವನು ಒಟ್ಟ ನನ್ನ ಸೈಡೇ ಬಿಡೋಲ್ಲ. ಯಾಕೆ ಹಂಗ್ಯಾಕೆ ಮಾಡಿದಿ? ನನಗೆ ಆ ಸಿಗ್ನಲ್ಲಿಂದ ಕಾಡಿದ್ದೀನಿ ಅಲ್ಲಿ, ಯಾಕೆ ಹಂಗ್ಯಾಕೆ ಮಾಡಿದಿ ಹೇಳ? ಸಾರಿ ಕರೇನು, ಯಾಕೆ ಮಾಡಿದಿ ಹಂಗೆ?
ಅಲ್ಲೋ ಇಷ್ಟು ಕುಡ್ದು.
ಈ ನಮ್ನಿ ಟೈಟ್ ಇದ್ರೆ ಯಾಕೆ ಮಾಡ್ಬೇಕು?
ತಗೊಂಡೋಗಿ ಗಾಡಿನ ಇವನ್ನ ಕರ್ಕೊಂಡೋಗಿ, ಇವನು ಕುಡ್ದಿಯಾರ, ಅವ್ನು ಓಡಿಸ್ದಂಗೆ ಓಡಿಸ್ತಾನೆ ಗಾಡಿ.
ಈ ಕಬಡ್ಡಿ ರೀ.
ಹಾಂ, ನನ್ನ ಮಗನ ಹಿಂದಕ್ಕೆ ಹಾಕೊಂಡೋಗಿ ಯಾರಾದ್ರೂ ಒಬ್ಬ ಡ್ರೈವರ್ ಬೇರೆ, ಒಂದು ನಿಮಿಷ ಬಿಡಿ, ಬೇರೆ ಡ್ರೈವರ್ನ ಕರ್ಕೊಂಡೋಗಿ, ಏಯ್ ಬೇರೆ ಡ್ರೈವರ್ನ ಆರ್ಡರ್ ಮಾಡ್ಕೊಂಡು ಇವನು ಹಿಂದಕ್ಕೆ ಹಾಕೊಂಡು ಗಾಡಿ ತಗೊಂಡು ಸೀಸ್ ಮಾಡಿ ಮೆಡಿಕಲ್ ಮಾಡಿ, ಮೆಡಿಕಲ್ ಮಾಡಿಸಿ ಏನಾಯ್ತು ನನಗೆ?
ಅಲ್ಲ, ಯಾಕೆ ಹಿಂಗ್ಯಾಕೆ ಮಾಡಿದಿ ಹೇಳಿ ನೀ?
ರೈಟ್,
ಅವಾಗ ನೀ ಸರ್ದಿದ್ರೆ.
ಹೊರಡಿ.